ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತೊಂದು ಗಣಿತ ತಂತ್ರವನ್ನು ಕಲ್ತ್ಕೊಳ್ಳೋಣ. ಇದು ಓರೆ ಗುಣಾಕಾರ ಮಾಡುವ ವಿಧಾನ. ನೋಡ್ರಿ, ನಾವು ಈಗಾಗಲೇ ನಮ್ಗ ಈ ದೊಡ್ಡ ದೊಡ್ಡ ನಂಬರ್ಗಳ ಸಂಖ್ಯೆಗಳನ್ನ ಗುಣಸ ಕೊಟ್ಟಾಗ ಏನ್ ಮಾಡ್ತೀವಿ ನಾವು, ಈ ತರ ಮಾಡೋದು ಗೊತ್ತೈತಿ, ಸಾಂಪ್ರದಾಯಿಕ ವಿಧಾನ ಗೊತ್ತೈತಿ. ಇಲ್ಲಿ ನಾನು ಏನ್ ಮಾಡಾಕತ್ತೀನಿ ಅಂದ್ರ ಒಂದ ಸಾಲಿನೊಳಗ ನೀವು ಉತ್ತರ ಕಂಡು ಹಿಡಿಬಹುದು. ಹಾ ಮಾಡೋಣ ಈಗ ಓರೆ ಗುಣಾಕಾರ ಮೆಥಡ್ ಅನ್ನ. ಎರಡಂಕಿ ಸಂಖ್ಯೆಯಿಂದ ಎರಡಂಕಿ ಸಂಖ್ಯೆ ಗುಣಿಸೋದು. ಹಾ ಈಗ ಏನ್ ಮಾಡ್ಬೇಕು ನೀವು ಈ ಪದ್ಧತಿ ಒಳಗ, ಮೊದಲೇಕ ಈ ಬಿಡಿ ಸ್ಥಾನದಾಗಿರೋ ಎರಡು ಅಂಕಿನ ಗುಣಿಸ್ಬೇಕು ನೀವು. ಎರಡ ನಾಲ್ಕಲೆ ಎಷ್ಟ್ರಿ?
ಎಂಟು.
ರೈಟ್. ನಂತರ ಎರಡನೇ ಸ್ಟೆಪ್ ಏನ್ ಮಾಡ್ಬೇಕಂದ್ರೆ ನೀವು ಓರೇ ಗುಣಾಕಾರ ಮಾಡ್ಬೇಕು. ಓರೇ ಗುಣಾಕಾರ ಅಂದ್ರೆ ಎರಡರಿಂದ ಮೂರು ಗುಣಿಸ್ಬೇಕ, ಐದರಿಂದ ನಾಲ್ಕಕ್ಕೆ ಗುಣಿಸ್ಬೇಕ. ಎರಡ ಮೂರ್ಲೆ ಆರ್, ಐದ್ ನಾಲ್ಕಲೆ ಇಪ್ಪತ್ತು.
ಆರು. ಇಪ್ಪತ್ತು.
ಇವನ್ ಎರಡು ಕೂಡಿಸ್ರಿ, ಎಷ್ಟಾತ?
ಇಪ್ಪತ್ತಾರು.
ಇಪ್ಪತ್ತಾರು. ಇಪ್ಪತ್ತಾರಕ್ಕ ಆರನ್ನ ಇಲ್ಲಿ ಇಟ್ಕೋಬೇಕ, ಕೈಲ ಎರಡು ಕೊಡ್ಬೇಕು, ಮುಂದಕ್ಕ ಒಯ್ಬೇಕ. ಕೊನೆಯ ಹಂತ ಏನಂದ್ರ ಹತ್ತರ ಸ್ಥಾನದಾಗಿರೋ ಇವ್ ಎರಡು ಅಂಕಿಗಳನ್ನ ಗುಣಿಸ್ಬೇಕು. ಐದ್ ಮೂರ್ಲೆ ಹದಿನೈದಕ್ಕೆ ಆಗಲೇ ಕೈಲ ಕೊಟ್ಟಿದ್ರಲ್ಲ, ಅದು ಎರಡು ಕೂಡಿಸ್ರಿ, ಎಷ್ಟಾತ?
ಹದಿನೈದು. ಹದಿನೇಳು.
ಒಂದ್ ಸಾವಿರದ ಏಳ್ನೂರ ಅರವತ್ತೆಂಟು. ನಾವು ಆಗೇಲ್ ಸಾಂಪ್ರದಾಯಿಕವಾಗಿ ಮಾಡಿದಾಗೂ ಅಷ್ಟ ಬಂದೈತಿ, ಹೌದಾ? ಒಂದ ಸಾಲಿನೊಳಗ ಇಲ್ಲೇ ಉತ್ತರ ಸಿಗ್ತೈತಿ. ಈ ತರ ಮಾಡ್ಬೋದು. ಎಲ್ಲರಿಗೂ ಧನ್ಯವಾದ.